ಪರಿಶುದ್ಧನೇ, ಪರಿಶುದ್ಧನೇ, ಮಹೋನ್ನತನೇ, ನಮ್ಮನ್ನು ಅತಿ ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆಯೇ, ಅಪ್ಪ ತಂದೆ, ಇವತ್ತಿನ ದಿನವನ್ನು ನಮ್ಮ ಜೀವನದಲ್ಲಿ ದಯಪಾಲಿಸಿದ್ದಕ್ಕಾಗಿ ವಂದನೆಗಳು, ಕೃತಿ ಸ್ತೋತ್ರಗಳು ತಂದೆ. ತಂದೆ, ನಿಮ್ಮ ಆಲಯದಲ್ಲಿ ನಾವೆಲ್ಲರೂ ಸೇರಿಕೊಂಡು ನಿಮ್ಮನ್ನು ಸ್ತುತಿಪಡಿಸಿ ಘನಪಡಿಸಿ ನಿಮ್ಮ ಆರಾಧನೆಯಲ್ಲಿ ನಾವು ಎಲ್ಲರೂ ಸೇರಿಕೊಂಡು ನಿನ್ನನ್ನು ಮೆಚ್ಚುಗೆ ಪಡಿಸಲು, ನಿಮಗೋಸ್ಕರ ನಿಮ್ಮ ದಾರಿಯಲ್ಲಿ ನಿಮ್ಮ ಮಾರ್ಗದಲ್ಲಿ ನಾವು ಬೆಳೆಯಲು ನಾವು ಸಿದ್ಧವಾಗಿಸುತ್ತೇನೆ. ಅವರನ್ನು ಆಶೀರ್ವದಿಸಿ ಬಲಪಡಿಸಿ ತಂದೆ. ಅವರ ಕುಂದುಕೊರತೆಗಳು, ಅವರ ಆರೋಗ್ಯದ ವಿಷಯದಾಗಿ, ಅವರ ಮನೆ ಸ್ಥಿತಿಯಾಗಿ ಎಲ್ಲವೂ ನಿನಗೆ ತಿಳಿದಿದೆ ತಂದೆ. ಎಲ್ಲವನ್ನು ಅವರಿಗೆ ಬೇಕಿರುವ ಆಶೀರ್ವಾದವನ್ನು, ಬಲವನ್ನು, ಸಹಾಯವನ್ನು ನೀನು ಮಾಡುವವನಾಗಿ ಅವರ ಮಧ್ಯಸ್ಥನಾಗಿ ನಿಂತುಕೊಂಡು ಅವರ ಮನೆಯನ್ನು ಅವರನ್ನು ನಡೆಸು ತಂದೆ. ತಂದೆ, ಇವತ್ತಿನ ದಿನ ನಾನು ನಿಮ್ಮ ವಾಕ್ಯ ಹೇಳುವಾಗ ನನ್ನಲ್ಲಿ ಏನಾದರೂ ಲೋಪವಿದ್ದರೆ, ದೋಷವಿದ್ದರೆ ನನ್ನ ತೆಗೆದು ಹಾಕಿ ನನಗೆ ಒಳ್ಳೆಯ ಜ್ಞಾನ, ಧೈರ್ಯ, ಶಕ್ತಿಯನ್ನು ತುಂಬು ತಂದೆ. ತಂದೆ, ನನ್ನ ವಾಕ್ಯವು ನಿನ್ನ ನಿತ್ಯ ಜೀವದ ಪುಸ್ತಕದಿಂದ ತೆಗೆದುಕೊಂಡು ಹೇಳುವವಳಾಗಿದ್ದೇನೆ ತಂದೆ. ತಂದೆ, ನನ್ನನ್ನು ಬಲಪಡಿಸು, ನನ್ನನ್ನು ಆಶೀರ್ವದಿಸು. ಕೇಳುವವರಿಗೆ ಒಳ್ಳೆಯ ಆಸಕ್ತಿ ಕೊಟ್ಟು ಅವರಿಗೆ ಜ್ಞಾನ ಕೊಡು, ಒಳ್ಳೆಯ ಹೃದಯವನ್ನು ಕೊಡು ತಂದೆ. ನಮ್ಮ ಹೃದಯವನ್ನು ಸ್ಪರ್ಶಿಸಿ ನಮ್ಮನ್ನು ಸಿದ್ಧಪಡಿಸು ತಂದೆ. ತಂದೆ, ಈ ಚಿಕ್ಕ ಪ್ರಾರ್ಥನೆ ನಿಮ್ಮ ಮುದ್ದು ಮಗನು ನಮ್ಮ ಲೋಕರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವಪ್ಪ ತಂದೆ, ಆಮೆನ್. ಮೊದಲನೇದಾಗಿ ಇವತ್ತಿನ ಸಂದೇಶಕ್ಕೆ ಹೋಗೋಕೆ ಮುಂಚೆ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು. ಇವತ್ತಿನ ಸಂದೇಶ ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ಅಂದರೆ, ನಮ್ಗೆಲ್ಲರಿಗೂ ನಂಬಿಕೆ ಅನ್ನೋದು ಇದೆ ತಾನೆ. ಸೊ ದೇವರಲ್ಲಿ ನಂಬಿಕೆ ಅನ್ನೋದಿದೆ. ದೇವರು ನಾವು ಕಣ್ಣಾರೆ ನೋಡಿಲ್ಲ ಅಂದ್ರೂ ದೇವ್ರು ಇದ್ದಾನೆ ಅಂತ ನಂಬ್ತಿದೀವಿ. ನಮ್ಮನ್ನು ಬಂದು ಕರ್ಕೊಂಡು ಹೋಗ್ತಾನೆ, ಆತನ ಆಗಮನ ಇನ್ನೂ ಸಿದ್ಧದಲ್ಲಿದೆ, ಬರಲಿದ್ದಾನೆ, ಆತನ ಎರಡನೇ ಆಗಮನ ನಮ್ಮನ್ನು ಕರೆದುಕೊಂಡು ಹೋಗೋದಕ್ಕೆ ಬರ್ತಿದ್ದಾನೆ ಅಂತ ನಾವು ನಂಬ್ತಿದ್ದೀವಿ. ಸೊ ನಾನು ಹೇಳ್ತಿರೋದು ಯಾವುದ್ರ ಬಗ್ಗೆ ಅಂದ್ರೆ ನಂಬಿಕೆಯ ಬಗ್ಗೆ. ಸೊ ವಾಕ್ಯ ಸಂದೇಶದಲ್ಲಿ ಹೋಗೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 1ನೇ ವಚನ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 1ನೇ ವಚನ.
ನಂಬಿಕೆಯು
ನಂಬಿಕೆಯು
ನಾವು ನಿರೀಕ್ಷಿಸುವವುಗಳ ವಿಷಯವಾಗಿರಬಹುದಿಂದ
ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸೆಯಿಂದಿರುವುದು,
ಭರವಸೆಯಿಂದಿರುವಾಗ ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ.
ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ.
ನಮ್ಮ ಪೂರ್ವಿಕರು
ಸಾಕು ಸಾಕು. ನಂಬಿಕೆಯು ನಾವು ನಿರೀಕ್ಷಿಸುವ ವಿಷಯಗಳವಾಗಿ ಭರವಸೆಯಿಂದ ಇರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದಾಗಿದೆ. ನಂಬಿಕೆ ಅಂದ್ರೆ ಏನು? ಇವಾಗ ನಾವೆಲ್ಲರೂ ಒಬ್ರನ್ನೊಬ್ರು ನಂಬ್ತೀವಿ, ಒಬ್ರನ್ನೊಬ್ರು ನಾವು ಗೌರವಿಸ್ತೀವಿ. ಯಾಕೆ ನಂಬಬೇಕು ನಾವು? ನಂಬೋದ್ರಿಂದ ನಮ್ಗೇನಾದ್ರು ಲಾಭ ಇದೆನಾ?
ಯಾಕೆ ನಂಬಬೇಕು? ನಂಬೋದ್ರಿಂದ ನಮಗೇನ್ ಲಾಭ ಇದೆ? ನಂಬದೇ ಇರೋದ್ರಿಂದ ನಮಗೇನ್ ನಷ್ಟ ಇದೆ? ಸೊ ನಾವ್ ಯಾಕೆ ನಂಬಬೇಕು? ಏನನ್ನ ನಂಬ್ತೀವಿ ನಾವು ಅಂದ್ರೆ, ನಾವು ದೇವ್ರನ್ನ ಕಣ್ಣಾರೆ ನೋಡಿಲ್ಲ, ಪರಲೋಕನೂ ನೋಡಿಲ್ಲ, ಪಾತಾಳ ನೋಡಿಲ್ಲ. ಕೇಳಿದ್ದೀವಿ ನಾವು ಪರಲೋಕದಲ್ಲಿ ಐಶ್ವರ್ಯ, ನಾವು ಸುಖದಿಂದ ಇರ್ಬೋದು. ಪಾತಾಳದಲ್ಲಿ ಕಡು ನರಕ, ಕಡು ಕಷ್ಟಗಳಿರುತ್ತೆ, ಬೆಂಕಿಯಲ್ಲಿ ಹಾಕಲ್ಪಡುತ್ತೆ, ಕುದಿಯೋ ಎಣ್ಣೆಯಲ್ಲಿ ನಮ್ಮನ್ನು ಹಾಕಲ್ಪಡುತ್ತೆ, ಘೋರ ಶಿಕ್ಷೆಯನ್ನು ಕೊಡ್ತೀವಿ ಅಂತ. ಸೊ ಇದನ್ನ ನಾವು ನೋಡಿಲ್ಲ ಅಂದ್ರೂ ನಾವು ನಂಬ್ತೀವಿ. ಸೊ ಇದು ಏನಂದ್ರೆ ನಮಗೆ ಕಣ್ಣಿಗೆ ಕಾಣಿಸಲ್ಲ, ಆದ್ರೂ ನಾವು ನಂಬ್ತೀವಿ, ಅದ್ರ ಮೇಲೆ ಭರವಸೆ ಇಡ್ತೀವಿ. ಇವಾಗ ನಮ್ ಕಣ್ಣಿಗೆ ಗಾಳಿ ಕಾಣಿಸಲ್ಲ, ಗಾಳಿ ನಂಬ್ತೀವಿ ನಾವು, ಗಾಳಿ ಇದೆ ಅಂತ ನಂಬ್ತೀವಿ. ಯಾಕೆ ನಂಬ್ತೀವಿ? ನಾವು ಉಸಿರಾಡ್ತಿದೀವಿ, ಅದರಿಂದ ನಾವು ಜೀವಂತವಾಗಿದ್ದೀವಿ. ಸೊ ಆ ಗಾಳಿ ತಗೊಳ್ಳೋದ್ರಿಂದ ನಾವು ಜೀವಂತವಾಗಿದ್ದು ನಾವ್ ಇಲ್ಲೆಲ್ಲರೂ ಒಬ್ರಿಗೊಬ್ರು ಮಾತಾಡ್ತಿದೀವಿ ಅನ್ನೋದು ಇದೇ ನಂಬಿಕೆ. ಏನ್ ಗೊತ್ತಾ? ಕಾಣದೇ ಇರುವಗಳ ವಿಷಯವಾಗಿ ನಮ್ ಕಣ್ಣಿಗೆ ಏನ್ ಕಾಣಿಸಲ್ಲ, ಅದು ನಾವ್ ಇದೆ ಅಂತ ಅದ್ರ ಮೇಲೆ ಭರವಸೆ ಇಡ್ತೀವಲ್ಲ, ಅದನ್ನ ನಾವು ನಂಬಿಕೆ ಅಂತ ಹೇಳ್ತೀವಿ. ಈ ನಂಬಿಕೆ ವಿಷಯದಲ್ಲಿ ನಾವು ಒಬ್ಬ ಹೆಂಗಸನ್ನ ನೋಡೋಣ. ಆ ಹೆಂಗಸು ಯಾರಂತಾರೆ, ಮತ್ತಾಯನು ಬರೆದ ಸುವಾರ್ತೆ 9ನೇ ಅಧ್ಯಾಯ, ಮತ್ತಾಯನು ಬರೆದ ಸುವಾರ್ತೆ 9ನೇ ಅಧ್ಯಾಯ 20ನೇ ವಚನದಿಂದ ಓದಿಕೊಳ್ಳೋಣ.
ಅಷ್ಟರಲ್ಲಿ
ಅಷ್ಟರಲ್ಲಿ
12 ವರ್ಷದಿಂದ
12 ವರ್ಷದಿಂದ
ರಕ್ತಕುಸುಮ ರೋಗವಿದ್ದ ಒಬ್ಬ ಹೆಂಗಸು
ರಕ್ತ ರೋಗ ಕುಸುಮ ಇದ್ದ ಒಬ್ಬ ಹೆಂಗಸು ಹಿಂತಿರುಗಿ ಆಕೆಯನ್ನು ನೋಡಿ, ಮಗಳೇ, ಧೈರ್ಯವಾಗಿರು, ನಿನ್ನ ನಂಬಿಕೆಯೇ
ಹಿಂತಿರುಗಿ ಆಕೆಯನ್ನು ನೋಡಿ, ಮಗಳೇ, ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿದನು ಅಂದನು.
ನಿನ್ನನ್ನು ಸ್ವಸ್ಥ ಮಾಡಿತು ಎಂದು ಅಂದನು.
ಆ ಕ್ಷಣವೇ ಆ ಹೆಂಗಸು ಸ್ವಸ್ಥವಾದಳು.
ಆ ಕ್ಷಣವೇ ಆ ಹೆಂಗಸು ಸ್ವಸ್ಥವಾದಳು. ಇಲ್ಲಿ ನೋಡೋಣ ಪ್ರಿಯರೇ, ಈ ಹೆಂಗಸು 12 ವರ್ಷದಿಂದ, ಎಷ್ಟು ಒಂದಲ್ಲ ಎರಡಲ್ಲ, 12 ವರ್ಷದಿಂದ ರಕ್ತ ಕುಸುಮ ರೋಗಿ ಅಂತೆ. ರಕ್ತ ಕುಸುಮ ರೋಗಿ ಅಂದ್ರೆ ಹೆಣ್ಮಕ್ಳು ಮಾಸಿಕ ತಿಂಗಳದಲ್ಲಿ ಅವರು ಕೆಲವೊಂದು ದಿನಗಳು ರಕ್ತವನ್ನು ಹರಿತದೆ, ಅವರು ದೇಹದಿಂದ ರಕ್ತ ಹರಿತದೆ. ಸೊ ಆಕಿ 12 ವರ್ಷದಿಂದ ಬಹಳ ದಿನಗಳಿಂದ, ಅಂದ್ರೆ ಒಬ್ಬೊಬ್ರು ಕೆಲವೊಂದು ದಿನಗಳು ಅಂದ್ರೆ ಕೆಲವು ಮಾತ್ರ ದಿನಗಳಲ್ಲಿ ಅವ್ರು ರಕ್ತ ಹರಿತದೆ. ಈಕೆ 12 ವರ್ಷದಿಂದ ಬಹಳ ಹೆಚ್ಚು ದಿನಗಳ ಕಾಲ ರಕ್ತ ಹರಿತಿತ್ತಂತೆ. ಈಕಿನ ಎಷ್ಟೋ ಜನರು ದೂರ ಇಟ್ರು, ಆಕಿನ ಕಡೆಗಣಿಸಿದ್ರು, ಏನೋ ಮಾಡಿದ್ರು. ಆಕೆ 12 ವರ್ಷದಿಂದ ನಂಬಿಕೆಯಲ್ಲಿ ಎಷ್ಟೆಷ್ಟೋ ವೈದ್ಯರನ್ನು, ಎಷ್ಟೆಷ್ಟೋ ಡಾಕ್ಟರ್ನ ಹೋಗಿ ಭೇಟಿ ಆಗ್ತಾಳೆ. ಆಕೆ ನಂಬಿಕೆ, ಆಕೆ 12 ವರ್ಷದಿಂದ ನಂಬಿಕೆ, ಆಕೆ ದೃಢ ನಂಬಿಕೆ ಹೆಂಗಿತ್ತು? ಇವಾಗ ನಮ್ಗೆ ಒಂದು ವಾರ ಸ್ವಲ್ಪ ನೆಗಡಿ ಕಮ್ಮಿ ಆಯ್ತಂದ್ರೆ, ನೆಗಡಿ ಆಯ್ತು ಅಂದ್ರೆ ಒಂದ್ 2 ದಿನ ಕಡಿಮೆ ಆಗುತ್ತಾ ಬಿಡು ಅಂತ ಅನ್ಕೋತೀವಿ. ಅದೇ 2 ದಿನ ಆದ್ಮೇಲೆ ಕಡಿಮೆ ಆಗಿಲ್ಲ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಟ್ಯಾಬ್ಲೆಟ್ಸ್ ನುಂಗಿ ಕಡಿಮೆ ಆಗ್ತದಪ್ಪ ಅಂತ ಅನ್ಕೋತೀವಿ. ಅದಾದ್ಮೇಲೆ ಅದಕ್ಕೂ ಕಡಿಮೆ ಆಗಿಲ್ಲ ಅಂದ್ರೆ ಏನ್ ಮಾಡ್ತೀವಿ? ಅರೇ ಆರಾಮಾಗಿಲ್ಲ, ನಾನ್ ಕೆಲ್ಸಕ್ಕೆ ಹೋಗ್ಬೇಕು, ನಾನ್ ದುಡಿಬೇಕು, ಸೊ ಹಿಂಗಿದ್ರೆ ಆಗಲ್ಲ, ರೊಕ್ಕ ಖರ್ಚಾದ್ರೂ ಪರವಾಗಿಲ್ಲ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ನಾವು ನೆಗಡಿ, ಕೆಮ್ಮು, ಜ್ವರ ಇದ್ದವರೇ ನಾವು ಒಂದ್ ಹಾಸ್ಪಿಟ್ಲಿಂದ ಇನ್ನೊಂದ್ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಅಂತದ್ರಲ್ಲಿ ಆಕೆ ಎಷ್ಟೆಲ್ಲ ವೈದ್ಯರನ್ನ ನೋಡಿದ್ಲು, ಅಂದ್ರೂ ಆಕೆಗೆ ಏನು ಆಗ್ಲಿಲ್ಲ, ಅನ್ನೋದಾಗ್ಲಿಲ್ಲ, ಸ್ವಸ್ಥಳಾಗ್ಲಿಲ್ಲ. ಆಕೆ ಅಷ್ಟೆಲ್ಲ ಇಟ್ಕೊಂಡು ಆಕೆ ನಂಬಿಕೆಯಿಂದ ಇದ್ಲು. ಆಕೆ ನಂಬಿಕೆ ಏನಿತ್ತು ಅಂದ್ರೆ, ನನ್ನ ತಂದೆ, ನನ್ನ ಪರಲೋಕದ ತಂದೆ ನನ್ನನ್ನು ಸ್ವಸ್ಥ ಮಾಡ್ತಾನೆ, ನನ್ನನ್ನ ಸರಿಪಡಿಸ್ತಾನೆ, ನನ್ನನ್ನ ಗುಣಪಡಿಸ್ತಾನೆ ಅನ್ನೋದು ಆಕಿನ ದೃಢ ನಂಬಿಕೆಯಾಗಿತ್ತು. ಆಗ ಆ ನಂಬಿಕೆಯಿಂದ ಆಕೆ ಜೀವಿಸ್ತಿರುವಾಗ, ಆಕೆ ಕಾಲವನ್ನು ಕಳೆಯುತ್ತಿರುವಾಗ, ದಿನ ಕಳೆಯುತ್ತಿರುವಾಗ ಆಕೆಗೆ ಒಂದು ಸುದ್ದಿ ಬರುತ್ತೆ. ಏನಂತ? ಆಕೆ ಜೀವಿಸುವ ಸ್ಥಾನದಿಂದ, ಸ್ಥಳದಿಂದ ಏಸು ಹಾದು ಹೋಗುತ್ತಿರುವುದು ಆಕೆನ ಕಿವಿಗೆ ಕೇಳಿ ಬರುತ್ತೆ. ಏನಂತ? ಏಸು ಈ ಮಾರ್ಗದಿಂದ ಹಾದು ಹೋಗುತ್ತಿದ್ದಾನೆ ಅಂತ. ಆಕಿ ಮನ್ಸಿನಲ್ಲಿ ಏನ್ ಅನ್ಕೋತಾಳಂದ್ರೆ, ಆ ಸುದ್ದಿಯನ್ನು ಕೇಳಿ ಎದ್ದು ಹೋಗಿ ಯೇಸುವಿನ ವಸ್ತ್ರದ ಗೊಂಡೆಯನ್ನು ಮುಟ್ಟಿದರೆ ಸಾಕು, ನಾನು ಗುಣವಾಗುತ್ತೇನೆ, ನಾನು ನೆಟ್ಟಗಾಗುತ್ತೇನೆ ಅಂತ ಅನ್ಕೋತಾಳೆ. ಆಕಿ ಹೋಗ್ತಾಳೆ, ಹಿಂದಿನ ಮುಟ್ಟುತ್ತಾಳೆ. ಹೌದಾ? ಇವಾಗ ನಾವ್ಯಾರೋ ನಡೀತಿದೀವಿ, ಇವಾಗ ನಡ್ಕೊಂಡು ಹೋಗ್ತಿದೀವಿ ಅಂದ್ರೆ ಹಿಂದಿದ ಬಂದು ನಾವ್ ಎಷ್ಟು ಹೊತ್ತು ಅವ್ರನ್ನ ಮುಟ್ಟಕ್ಕಾಗುತ್ತೆ? ಅವ್ರ ಪಾಡಿಗೆ ಅವ್ರು ಇವಾಗ ನಮಗ್ ಗೊತ್ತಿಲ್ಲ ಅವ್ರು ಹೋಗ್ತಿರೋದು, ಅವ್ರಿಗೂ ಗೊತ್ತಿಲ್ಲ ನಾವ್ ಬರ್ತಿರೋದು. ನಾವ್ ಹೋಗಿ ಅವ್ರನ್ನ ಮುಟ್ಟುತ್ತೀವಿ. ಎಷ್ಟೊತ್ತು ಮುಟ್ತೀವಿ? ಹಬ್ಬ ಅಂದ್ರೆ ಒಂದ್ 2 ಸೆಕೆಂಡ್ 3 ಸೆಕೆಂಡ್ ಅವ್ರ ವಸ್ತ್ರ ಮುಟ್ಟುತ್ತೀವಿ. ನಾವ್ ಕೂಗಿ ಜೋರಾಗಿ ಕೂಗಿದ್ರೆ ಅವಾಗ ಇವಾಗ ಏನೋ ಅಂಬಮ್ಮಂಟಿ ಹೋಗ್ತಿದಾರೆ, ನಾನು ಅಂಬಮ್ಮಂಟಿ ಹೇಳ್ದಾನೆ ಹೋಗಿ ಅವ್ರ ಸೆರಗನ್ ಮುಟ್ತೀನಿ ಅಂದ್ರೆ ಅವ್ರು ಎಷ್ಟೊತ್ತಾಗುತ್ತೆ, ಅವ್ರ ಮುಂದೆ ಹಂಗೆ ಪಾಸ್ ಆಗ್ಬಿಡ್ತಾರಲ್ಲ. ಸೊ ನಾನ್ ಕರ್ದಾಗೆ ಅವ್ರು ನಿಂತ್ಕೊಳ್ತಾರೆ. ಆಕೆ ಆತನ್ನ ಕರೀಲಿಲ್ಲ, ಆತನ್ನ ಕೂಗ್ಲಿಲ್ಲ, ಏನೋ ಮಾಡ್ಲಿಲ್ಲ, ಹೋಗಿ ಆತನ ವಸ್ತ್ರನ ಜಸ್ಟ್ ಇಷ್ಟು ಮುಟ್ಟಿದ್ಲು ಅಷ್ಟೇ. ಆಕೆ ಸ್ವಸ್ಥಳಾದ್ಲಂತೆ, ಆಕೆ ಗುಣವಾದ್ಲಂತೆ. ಅಂದ್ರೆ ಯೇಸುಗೆ ಏನಾದ್ರು ಗೊತ್ತಿತ್ತಾ ಆಕೆ ಬಂದು ನನ್ನನ್ನು ಮುಟ್ತಾಳೆ, ನನ್ನ ಬಟ್ಟೆಯಲ್ಲಿ ನಾನು ಔಷಧಿ ಇಟ್ಕೊಂಡು ಹೋಗ್ಬೇಕಂತ? ಯೇಸುವಿನ ವಸ್ತ್ರದಲ್ಲಿ ಏನಾದ್ರು ಔಷಧಿ ಇತ್ತಾ? ಯೇಸು ಏನಾದ್ರು ಜಾದೂ ಮಾಡಿದ್ರ? ಏನೂ ಇಲ್ಲ. ಅವ್ರು ಏನು ಮಾಡಿಲ್ಲ, ಅವ್ರಿಗೆ ಗೊತ್ತೂ ಇಲ್ಲ, ಅವ್ರು ಹೋಗ್ತಿದ್ದಾರೆ ಅಷ್ಟೇ. ಅವ್ರು ಬಂದ್ ಮುಟ್ಟಿದ್ಲು. ಮುಟ್ಟಿದ ತಕ್ಷಣ ಆಕೆಗೆ ಹಿಂತಿರುಗಿ ದೇವರು ಏನಂದ್ರು ಅಂದ್ರೆ, ಮಗಳೇ ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು ಅಂದನು.
ಧೈರ್ಯವಾಗಿರು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು ಅಂದನು.
ಆ ಕ್ಷಣವೇ ಆ ಹೆಂಗಸು ಸ್ವಸ್ಥಳಾದಳು.
ಆ ಕ್ಷಣವೇ
ಅಂದ್ರೆ ಏನ್ ಪ್ರಿಯರೇ, ಇವಾಗ ಒಂದ್ ಎಕ್ಸಾಂಪಲ್ ಏನಂದ್ರೆ, ಇವಾಗ ನಮ್ಮ ಮನೇಲಿ ಚಿಕ್ಕ ಹುಡುಗರು ಇದ್ದಾರೆ, ಚಿಕ್ಕ ಹುಡುಗರು ಹುಷಾರಿರಲ್ಲ, ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಭಯ, ಇಂಜೆಕ್ಷನ್ ಇಂದ ಏನೇನೋ ಆಗುತ್ತೆ, ಚಿಕ್ಕ ಹುಡುಗರು ಇದ್ದಾರೆ ಅಂತ. ನಾವು ಅಯ್ಯನ ಹತ್ರ ಬಂದು ಪ್ರೇಯರ್ ಮಾಡಿಸ್ಕೋತೀವಿ, ಅಯ್ಯ ಈ ಎಣ್ಣೆ ಪ್ರೇಯರ್ ಮಾಡಿಕೊಡ್ರಿ, ನನ್ ಮನೆಗೆ ಹೋಗಿ ಮಕ್ಳಿಗೆ ಹಚ್ತೀನಿ, ನೀರ್ ಪ್ರೇಯರ್ ಮಾಡ್ಕೊಡ್ರಿ, ನಾವು ಕುಡಿಸ್ತೀವಿ ಅಂತ. ಅಯ್ಯನವ್ರಿಲ್ಲ ಅಂದ್ರೆ ನಾವೇ ಪ್ರೇಯರ್ ಮಾಡ್ಕೊಂಡು ನೀರ್ ಕುಡ್ಸೋದಾಗ್ಲಿ ವಸ್ತ್ರ ಹೊಲ್ಸೋದಾಗ್ಲಿ ಮಾಡ್ತೀವಿ. ಅಂದ್ರೆ ಇವಾಗ ಪ್ರೇಯರ್ ಮಾಡಿದ ತಕ್ಷಣ ಅದಕ್ಕೊಂದು ಶಕ್ತಿ ಬರುತ್ತಂತ ನಮ್ ನಂಬಿಕೆ. ನಾವ್ ನೀರ್ ಕುಡಿಸಿದ ತಕ್ಷಣ ಅದ್ರಲ್ಲೊಂದು ಏನು ನಮ್ದು ನೆಪ ಅಷ್ಟೇ. ಏನಂದ್ರೆ ನಮ್ಮ ನಂಬಿಕೆ ಏನಂದ್ರೆ, ಪ್ರೇಯರ್ ಮಾಡಿ ಕುಡಿಸಿದ ತಕ್ಷಣ ನನ್ ದೇವ್ರು ನನ್ನ ಕೇಳ್ತಾನೆ, ನಾನ್ ಕೇಳಿದಿನಲ್ಲ, ನನ್ ಮಗಳು ಕೇಳಿದಾಳೆ ಅಂತ ಕೊಡ್ತಾನೆ ಅನ್ನೋದ್ ನಮ್ಮ ನಂಬಿಕೆ. ಅದೇ ರೀತಿ ಅಲ್ಲಿ ಏನು ಆ ವಸ್ತ್ರದಲ್ಲಿ ಏನು ಇದ್ದಿದ್ದಿಲ್ಲ, ಮೆಡಿಸಿನ್ ಇದ್ದಿಲ್ಲ, ಔಷಧಿ ಇದ್ದಿಲ್ಲ, ಜಾದು ಮಾಡಿಲ್ಲ, ಏನಿಲ್ಲ. ಆಕೆನ ಏನ್ ಸ್ವಸ್ಥ ಮಾಡಿತ್ತು? ಆಕೆಯ ನಂಬಿಕೆ. ಆಕೆಯಿಂದ ಎಷ್ಟು ಬಲವಾದ ನಂಬಿಕೆ ಇರ್ಬೋದು. ಇವಾಗ ನಾವೇ ಒಂದ್ ಸರ್ತಿ ಕೇಳ್ಕೊತೀವಿ, ಎರಡ್ ಸರ್ತಿ ಕೇಳ್ಕೊತೀವಿ, ಏನೋ ಒಂದ್ ಕೆಲ್ಸ ಆಗ್ಬೇಕಿತ್ತ ಅಂದ್ರೆ
ಒಂದ್ ಸರ್ತಿ ಎರಡ್ ಸರ್ತಿ ಕೇಳ್ಕೊತೀವಿ, ಅಪ್ಪ ದೇವ್ರೆ ನನ್ಗೆ ಇದ್ ಬೇಕು, ಆಯ್ತು ನಾನ್ ನಿನ್ನ ಹತ್ರ ಬೇಡ್ಕೊಂಡಿದೀನಿ, ನೀನ್ ಕೊಡ್ತೀಯ ಅಂತ ನಂಬಿಕೆ ಇಟ್ಟಿದ್ವಿ. ಒಂದ್ ವಾರ ಬೇಡ್ಕೋತೀವಿ, 15 ದಿನ ಬೇಡ್ಕೋತೀವಿ, ಒಂದ್ ತಿಂಗಳ ಬೇಡ್ಕೋತೀವಿ, ಓಕೆ 2 ತಿಂಗಳನು ಬೇಡ್ಕೋತೀವಿ. ಅದೇ ಅದು ಇನ್ನೂ ಕೊಟ್ಟಿಲ್ಲ ನಮ್ ದೇವ್ರನೇ, ನಾವ್ ಅದನ್ನ ಬೇಡ್ಕೋತೀವ? ಅರೆ ಆಯ್ತು ಬಿಡಪ್ಪ, ಇದೇನೋ ಕೆಲ್ಸ ಆಗಲ್ಲ, ಬಿಟ್ಬಿಡೋಣ, ಇದು ನಮ್ಗೇನೋ ನಮ್ಗ್ ಸೆಟ್ ಆಗಲ್ಲ ಅನ್ಸುತ್ತೆ, ಬಿಟ್ಟು ಬೇರೆ ನೋಡ್ಕೊಂಡ್ರೆ ಆಯ್ತು ಅಂತ ಮುಂದಕ್ಕೆ ಹೋಗ್ಬಿಡ್ತೀವಿ. ಸೊ ನಾವ್ ಜಸ್ಟ್ 2 ತಿಂಗಳ 3 ತಿಂಗಳಕ್ಕೆ ನಾವ್ ಹಿಂಗ್ ಮಾಡ್ತಿರ್ಬೇಕಾದ್ರೆ ಆಕಿ 12 ವರ್ಷದಿಂದ ಹೆಂಗಿರ್ಬೋದು, ಆಕಿನ ದೃಢವಾದ ನಂಬಿಕೆ ಹೆಂಗಿರ್ಬೋದು? ನಮ್ಮ ನಂಬಿಕೆ ಹೆಂಗಿರ್ಬೇಕಂದ್ರೆ ಆ ಹೆಂಗಸಿನ ತರ ಎಷ್ಟೇ ಕಷ್ಟಗಳು ಬರ್ಲಿ, ಹೌದು ಇವತ್ತು ನಮಗೆ ಕಷ್ಟಗಳಿದೆ, ಇವತ್ತಿನ ದಿನ ಸರಿ ಹೋಗಲ್ಲ, ನಾಳೆ ಸರಿ ಹೋಗಲ್ಲ, ಒಂದಲ್ಲ ಒಂದಿನ ಸರಿ ಹೋಗುತ್ತೆ. ನಾವು ಬೇಡ್ಕೊಂಡಾಗ ನಮ್ಮ ತಂದೆ, ನನ್ ಮಗಳು ಇಷ್ಟು ದಿನ ಆದ್ಮೇಲೆ ನನ್ನ ಹತ್ರ ಬಂದಿದ್ದಾಳೆ, ನನ್ನ ಕೇಳೋದಕ್ಕೆ ಬಂದಿದ್ದಾಳೆ, ನಾನು ಕೊಡ್ಬೇಕು, ಎಷ್ಟು ದಿನ ನನ್ ಮಗಳು ನನ್ನ ಹತ್ರ ಇರ್ತಾಳೆ ಅಂತ ಕಾಯ್ತಿರ್ತಾನೆ. ಅದಕ್ಕೊಂದ್ ಖುಷಿ, ನನ್ ಮಗಳು ನನ್ ಮಗ ನನ್ನ ಹತ್ರ ಬಂದಿದ್ದಾಳೆ ಕೇಳೋದಕ್ಕೆ ಅಂತ ಖುಷಿ. ಆ ಖುಷಿಲಿ ನಮ್ ತಂದೆ ಏನ್ ಮಾಡ್ತಾನೆ ಅಂದ್ರೆ ಕಾಯಿಸ್ತಾನೆ, ನನ್ ಮಗಳು ನನ್ನ ಹತ್ರ ಇರ್ಲಿ, ಇನ್ನೂ ಸ್ವಲ್ಪ ದಿನ ಇರ್ಲಿ, ಕಾದು ನೋಡಿ ಕೊಟ್ರೆ ನನ್ ಮಗಳಿಗೂ ಖುಷಿ ಆಗುತ್ತ. ಹೌದಪ್ಪ ನಮ್ಮಪ್ಪ ನನ್ ಪ್ರಾರ್ಥನೆ ಕೇಳಿದ್ರು, ನನ್ ತಂದೆ ನನ್ ಪ್ರಾರ್ಥನೆ ಕೇಳಿ ಅದಕ್ಕೆ ಉತ್ತರ ಕೊಟ್ರು ಅನ್ನೋ ಖುಷಿ ನನ್ ಮಗಳಿಗೂ ಇರುತ್ತೆ. ಇಷ್ಟು ದಿನ ನನ್ ಮಗಳು ನನ್ನ ಹತ್ರ ನಂಬಿಕೆಯಿಂದ ಇದ್ಲು ಅನ್ನೋದು ನಮಗೂ ಇರುತ್ತೆ. ನಾನ್ ನನ್ ಮಗಳದು, ನನ್ ಮಗಳನ್ನ ನಂಬಿಕೆ, ಅವಳು ಎಷ್ಟು ನನ್ನಲ್ಲಿ ದೃಢವಾಗಿರ್ತಾರೆ ಅನ್ನೋದನ್ನ ಪರೀಕ್ಷೆ ಮಾಡೋಣ ಅನ್ನೋದು ನಮ್ ತಂದೆದಿರುತ್ತ. ನಾವೇನ್ ಮಾಡ್ತೀವಿ, ಅರೆ ಆಯ್ತು ಇವತ್ತಾಗಿಲ್ಲ, ನಾಳೆ ಆಗ್ತದ ನೋಡೋಣ, ನಾಳೆ ಆಗಿಲ್ಲ ಆಯ್ತು ಇದನ್ ಬಿಟ್ ಬಿಡೋಣ, ಇದು ಆಗಂಗಿಲ್ಲ ಅಂತ ನಾವು ಏನಾಗ್ತೀವಿ ಅಂದ್ರೆ ಅಲ್ಪ ವಿಶ್ವಾಸಿಗಳಾಗ್ಬಿಡ್ತೀವಿ. ಏ ಇದೇನು ಆಗಲ್ಲ ಬಿಡಪ್ಪ, ಮತ್ತೇನಕ್ಕೆ ಬಿಡು, ನಮ್ದೇನೋ ಬೇರೆದ್ ನೋಡ್ಕೊಂಡ್ರೆ ಆಯ್ತು, ದೇವ್ರಿಗೇನೋ ಇಷ್ಟ ಇಲ್ಲ ಅನ್ಸುತ್ತೆ, ದೇವ್ರು ನಮ್ ಮಾತ್ ಎಲ್ ಕೇಳ್ತಾನೆ, ಕೇಳೋರ್ ಮಾತ್ ಕೇಳ್ತಾನೆ, ನಮ್ದೆಲ್ಲ ಕೇಳ್ಬಿಟ್ರೆ ಹೆಂಗೆ ಹಂಗೆ ಹೆಂಗೆ ಅಂತ ನಾವ್ ಉಲ್ಟಾ ಏನ್ ಮಾಡ್ತೀವಿ, ದೇವ್ರನ್ನ ಬೈಕೋತೀವಿ, ನಮ್ ಪರಿಸ್ಥಿತಿ ಬೈಕೋತೀವಿ. ನನ್ ಹಣೆ ಬರ ಚೆನ್ನಾಗಿದ್ರೆ ಹಿಂಗ್ ಯಾಕ್ ಆಗ್ತಿತ್ತು, ನನ್ ಹಣೆ ಬರ ನೆಟ್ಟಿಗಿಲ್ಲ ಅಂತ. ಬಟ್ ನಾವೇನ್ ಮಾಡ್ತೀವಿ, ನಾವ್ ಗಟ್ಟಿ ನಿರ್ಧಾರ ಮಾಡಲ್ಲ, ನಂಬಿಕೆಯಿಂದ ಇರ್ಬೇಕು ಅಂತ ನಿರ್ಧಾರ ಮಾಡಲ್ಲ. ನಾವ್ ಇವತ್ ಕೇಳ್ಕೊಂಡಿದೀವ, ನಾಳೆ ಆಗ್ಬಿಡ್ಬೇಕು ಅಂತ ಅನ್ಕೋತೀವಿ. ಆದ್ರೆ ಆ ಹೆಂಗಸು 12 ವರ್ಷದಿಂದ ಹೆಂಗೆ ನಂಬಿಕೆ ಅಷ್ಟಳಾಗಿದ್ಲು, ಎಷ್ಟು ದೃಢದಿಂದ, ಆಕಿಂದ ಎಷ್ಟು ದೃಢ ನಂಬಿಕೆ ಇತ್ತು. ಆಕೆಯ ದೃಢ ನಂಬಿಕೆ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು. ಹೆಂಗ್ ಅಳವಡಿಸ್ಕೋಬೇಕು ಅಂದ್ರೆ ಕಾದ್ ನೋಡ್ಬೇಕು, ನಿಧಾನ ಆದ್ರೂ ಪರವಾಗಿಲ್ಲ ಆಗುತ್ತೆ ಅಂತ ಕಾದ್ ನೋಡ್ಬೇಕು. ಅದು ಹೆಂಗಾಗುತ್ತ ಅಂದ್ರೆ ಇವತ್ತೆಲ್ಲ ನಾಳೆ ಹಾಗೇ ಆಗುತ್ತ, ಇವತ್ತೆಲ್ಲ ನಾಳೆ ಆಗುತ್ತೆ ಅಂತ ಕಾಯ್ಕೋತಾ ಇರ್ಬೇಕು ನಾವು. ನಮ್ಮ ಪರೀಕ್ಷೆ, ನಮ್ಮ ತಾಳ್ಮೆನ ಎಷ್ಟು ಪರೀಕ್ಷೆ ಮಾಡ್ತಾನೆ ದೇವ್ರು ಅಂದ್ರೆ, ಆ ತಾಳ್ಮೆಲಿ ಸಾತಾನ್ ಬಂದು ಎಷ್ಟೋ ಅಡೆತಡೆಗಳನ್ನ ಹಾಕ್ತಾನೆ. ಇವ್ರನ್ನ ದೂರ ಮಾಡ್ಬೇಕು, ಇವ್ರ ತಾಳ್ಮೆನ ಬ್ರೇಕ್ ಮಾಡ್ಬೇಕು ಅಂತಂದು. ನಾವು ಅದು ಸಾತಾನನ್ನ ಸಾತಾನ್ಗೆ ಒಳಗಾಗದೆ ನಾವು ನಂಬಿಕೆಯಿಂದ ತಾಳ್ಮೆಯಿಂದ ಇದ್ದರೆ, ಅವಳು ಹೇಗೆ 12 ವರ್ಷದಿಂದ ನರಳುತ್ತಿದ್ಲಲ್ಲ, ಹೇಗೆ ಒಂದು ಕ್ಷಣದಲ್ಲಿ ಸ್ವಸ್ಥಳಾದ್ಲು, ಹಾಗೆ ನಮ್ಮ ಕಷ್ಟಗಳನ್ನು ಒಂದೇ ಕ್ಷಣದಲ್ಲಿ ಗುಣವಾಗುತ್ತೆ, ಒಂದೇ ಕ್ಷಣದಲ್ಲಿ ಪರಿಹಾರ ಹೊಂದುತ್ತೆ. ನಾವು ಅವಳ ತರ ದೃಢ ನಿರ್ಧಾರ, ದೃಢ ಶಕ್ತಿಯಿಂದ ನಂಬಿಕೆ ಇಡಬೇಕು. ಸಾಸಿವೆ ಕಾಳಷ್ಟಾದ್ರೂ ಪರವಾಗಿಲ್ಲ, ನಂಬಿಕೆ, ಗಟ್ಟಿ ನಂಬಿಕೆ ಇರಬೇಕು. ಏನಂದ್ರೆ ಇವಾಗ ನಾವ್ ಅಂತೀವಿ ನೋಡು, ಕಾಗೆ ಕೂಡೋದಕ್ಕೆ ಕೊಂಬೆ ಮುರಿಯೋದಕ್ಕೆ ಅಂತ ಅನ್ಕೇಸಿ, ಈ ತರ ಆಗ್ಬಾರ್ದು ನಾವು. ಅಂದ್ರೆ ಏನ್ ಗೊತ್ತಾ, ನಮ್ಮ ದೃಢ ನಿರ್ಧಾರದ ಅಲ್ಪ ವಿಶ್ವಾಸಿಗಳ, ಅರೆ ಅದು ಕೂರ್ತು ಇದು ಬಿತ್ತು ಅಂತ ಅನ್ಕೇಸಿ ಅದ್ರ ಮೇಲೆ ಹಾಕೋದಲ್ಲ. ನಮ್ದು ಹೆಂಗಿರ್ಬೇಕು, ಗಟ್ಟಿಗಿರ್ಬೇಕು ಮನ್ಸು. ಏನೇ ಆಗ್ಲಪ್ಪ, ಇವತ್ ನಾನ್ ಸಾಯ್ತೀನ, ಇವತ್ ನನ್ ಮನೆಗ್ ಸಾಲಗಾರರು ಬರ್ತಾರ, ನನ್ ಮಾನ ಹೋಗುತ್ತಾ, ನನ್ಗೇನೋ ಒಂದ್ ನಾಲ್ಕ್ ಮಾತಂತಾರ, ಹೌದು ಅಂತಾರೆ. ನಾಳೆ ಇದ್ರಕ್ಕಿಂತೂ ಅವರೇ ನಿನಗೆ ಯಾರು ಅವಮಾನ ಮಾಡಿರ್ತಾರಲ್ಲ, ಅವರೇ ನಿನ್ ಮನೆಗ್ ಬಂದು ನಿನ್ ಸನ್ಮಾನ ಮಾಡೋ ದಿನಗಳು ಬಂದೇ ಬರುತ್ತಾ. ನಿನ್ ಕಷ್ಟಗಳು ಇವತ್ತಿರುತ್ತಲ್ಲ, ನಾಳೆ ತೀರುತ್ತ. ನಿನ್ ತಂದೆ ಆದ ದೇವ್ರು ನಿಮ್ಮ ಅಪ್ಪ ಅದನ್ನ ತೀರಿಸ್ತಾನೆ. ನನ್ ಮಗಳು ನನ್ನಲ್ಲಿ ಇದ್ದಾಳೆ, ನನ್ನ ಮಾತು ಕೇಳ್ತಾಳೆ, ನನ್ನಲ್ಲಿ ನಡ್ಕೋತಿದ್ದಾಳೆ ಅನ್ನೋದ್ರಿಂದ ಆತ ನಿನ್ನ ಪರಿಹಾರಗಳು, ನಿನ್ ಕಷ್ಟ, ನಿನ್ ಸುಖ ದುಃಖ ಎಲ್ಲವನ್ನು ಕಡಿಮೆ ಮಾಡ್ತಾನೆ. ನಿನ್ ಸುಖನ ಡಬಲ್ ಮಾಡ್ತಾನೆ, ನಿನ್ ದುಃಖನ ಕಡಿಮೆ ಮಾಡ್ತಾನೆ. ಸೊ ನಾವ್ ಏನ್ ಮಾಡ್ಬೇಕು ಅಂದ್ರೆ ನಂಬಿಕೆಯಿಂದ ಇರ್ಬೇಕು. ಮುಂದಿನದಾಗಿ ನೋಡೋಣ, ಮತ್ತಾಯನ ಬರೆದ ಸುವಾರ್ತೆ 17ನೇ ಅಧ್ಯಾಯ 19ನೇ ವಚನದಿಂದ.
ಏಕಾಂತವಾಗಿ ಯೇಸುವಿನ ಬಳಿಗೆ ಬಂದು ಯಾಕೆ ಆಗಲಿಲ್ಲವೆಂದು ಕೇಳಲು ಆತನವರಿಗೆ, ನಿಮ್ಮ ನಂಬಿಕೆ ಕಡಿಮೆಯಾಗಿರುವುದರಿಂದಲೇ ಆಗಲಿಲ್ಲ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಸಾಸಿವೆ ಕಾಳಷ್ಟು ನಂಬಿಕೆ ನಿಮಗೆ ಇರುವುದಾದರೆ ನೀವು ಈ ಬೆಟ್ಟಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗು ಎಂದು ಹೇಳಿದರೂ ಅದು ಹೋಗುವುದು ಮತ್ತು ಎಂದೂ ಇರುವುದಿಲ್ಲ ಅಂದನು.
ನೋಡಿ ಪ್ರಿಯರೇ, ತರುವಾಯ ಶಿಷ್ಯರು ಏಕಾಂತವಾಗಿ ಆತನ ಬಳಿಗೆ ಬಂದು ಅದನ್ನು ಬಿಡಿಸಲಿಕ್ಕೆ ನಮ್ಮಿಂದ ಏಕಾಗಲಿಲ್ಲ. ಸೊ ಅಲ್ಲಿ ಒಂದು ಚಿಕ್ಕ ಹುಡುಗ ದೆವ್ವ ಹಿಡ್ದಿರುತ್ತೆ, ಅದನ್ನ ಅವರಿಂದ ಬಿಡ್ಸಕ್ಕಾಗ್ಲಿಲ್ಲ. ಅದನ್ನ ಯಾರು ಬಂದ್ ಬಿಡಿಸ್ತಾರೆ? ಯೇಸು ಕ್ರಿಸ್ತರು ಬಂದ್ ಬಿಡಿಸ್ತಾರೆ. ಅದು ಅವ್ರಿಗೊಂದ್ ಡೌಟ್ ಬರುತ್ತೆ, ಏನಂತ, ಇದು ಬಿಡಿಸೋದಕ್ಕೆ ನಾವು ಟ್ರೈ ಮಾಡಿದ್ವಿ, ನಮ್ಮಿಂದ ಯಾಕಾಗ್ಲಿಲ್ಲ, ನಿಮ್ಮಿಂದಲೇ ಯಾಕಾಯ್ತು ಅಂತ ಬಂದು ಅವ್ರಿಗೆ ಕೇಳ್ತಾರೆ. ಏನಂತ, ಅದನ್ನು ಬಿಡಿಸಲಿಕ್ಕೆ ನಮ್ಮಿಂದ ಏಕೆ ಆಗಲಿಲ್ಲವೆಂದು ಕೇಳಲು ಆತನು ಅವರಿಗೆ ಹೇಳಿದ್ದೇನೆಂದರೆ, ನಿಮ್ಮ ನಂಬಿಕೆ ಕಡಿಮೆಯಾಗಿರುವುದರಿಂದಲೇ, ನಿಮ್ಮ ನಂಬಿಕೆ ಕಡಿಮೆಯಾಗಿರುವುದರಿಂದಲೇ. ಅಲ್ಲೇನಾಯ್ತು, ಅವ್ರ ನಂಬಿಕೆ ಕಡಿಮೆ ಆಯ್ತು. ಅವ್ರ ಮೇಲೆ ಅವ್ರಿಗೆ ಏನಾಯ್ತು, ಡೌಟ್ ಆಯ್ತು. ಅರೆ ಈ ದೆವ್ವ ಇವನ್ಗೆ ಚಿಕ್ಕ ವಯಸ್ಸಿಂದನೂ ಇದೆ, ಇದನ್ನ ನಾವು ಬಿಡಿಸ್ತೀವಾ, ಇದನ್ನ ನಾವು ನಮ್ಮ ಮೇಲೆ ನಾವು ಅನುಮಾನ ಪಟ್ರೆ ಏನಾಗುತ್ತಾ ಅಂದ್ರೆ ಅದು ನಂಬಿಕೆ ಕುಗ್ಗಿ ಹೋಗುತ್ತಾ. ನಾವ್ ಅನ್ಕೊಂಡಿರೋ ಕೆಲ್ಸ ಆಗಲ್ಲ, ನಮಗೆ ಅನ್ಕೊಂಡಿರೋ ಪ್ರತಿಫಲನೂ ದೊರಕಲ್ಲ. ಸೊ ನಾವ್ ಹೆಂಗಿರ್ಬೇಕು ಅಂದ್ರೆ ನಮ್ಮ ನಂಬಿಕೆ ಗಟ್ಟಿಯಾಗಿರಬೇಕು.
ಇವಾಗ ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಸಾಸಿವೆ ಕಾಳಷ್ಟು, ಎಷ್ಟು ಸಾಸಿವೆ ಕಾಳಷ್ಟು ನಂಬಿಕೆ ನಿಮಗೆ ಇರುವುದಾದರೆ ನೀವು ಈ ಬೆಟ್ಟಕ್ಕೆ ಇಲ್ಲಿದ್ದ ಅಲ್ಲಿಗೆ ಹೋಗು ಎಂದು ಹೇಳಿದರೂ ಅದು ಹೋಗುವುದು. ಮತ್ತು ನಿಮ್ಮ ಕೈಯಿಂದಾಗದಂಥದ್ದು ಒಂದು ಇರುವುದಿಲ್ಲ. ನಿಮ್ಮ ಕೈಯಿಂದಾಗದಂಥದ್ದು ಒಂದು ಇರುವುದಿಲ್ಲ ಅಂತ ಪ್ರಿಯರು. ಯಾಕಾಗಲ್ಲ? ನಮ್ಮ ನಂಬಿಕೆ ಎಷ್ಟಿರ್ಬೇಕಂದ್ರೆ ಸಾಸಿವೆ ಕಾಳಷ್ಟಾದ್ರೂ ಸಾಸಿವೆ ಎಷ್ಟಿರುತ್ತಾ? ಬೆಟ್ಟದಷ್ಟಿರುತ್ತಾ? ಸಣ್ಣದೇ ಇರುತ್ತೆ ತಾನೆ. ಆ ಸಣ್ಣದು ಅಷ್ಟೇ ನಮ್ದು ನಂಬಿಕೆ ಇದ್ರೂ ಪರವಾಗಿಲ್ಲ. ಬಟ್ ಹೆಂಗಿರ್ಬೇಕು ನಂಬಿಕೆ ಅಂದ್ರೆ ಗಟ್ಟಿಯಾಗಿರ್ಬೇಕು. ಬೇರೆಯವ್ರ ಮಾತಿಗೆ ಒಳಗಾಗದೆ ನಮ್ ನಂಬಿಕೆ ಗಟ್ಟಿ ಹೆಂಗಿರ್ಬೇಕಂದ್ರೆ, ನೀನ್ ಬಂದು ಏನಾದ್ರೂ ಹೇಳಪ್ಪ, ನಾನ್ ನಂಬ್ತೀನಿ, ನನ್ ದೇವ್ರಿದ್ದಾನೆ, ನನ್ ಕಷ್ಟ ಹೋಗ್ತೈತೆ ಅಂತ ನಾನ್ ನಂಬ್ತೀನಿ. ಇವಾಗ ಕೆಲವೊಂದ್ ಜನ ಹೇಳ್ತಾರೆ, ಇವಾಗ ನಂದೇ ನಾನೇ ಎಕ್ಸಾಂಪಲ್ ತಗೊಂಡು, ಇವಾಗ ನನ್ಗ ನನ್ನ ಫ್ರೆಂಡ್ಸಲ್ಲಿ ನಾನು ಹೇಳ್ತೀನಿ, ನಾನು ಅಂತೀನಿ, ಇಲ್ಲ ರೀ ನನ್ಗೆ ಮನೇಲಿ ಪ್ರಾಬ್ಲಮ್ ಜಗ್ಗಿ ಅದ, ನನ್ಗೆ ಏನ್ ಮಾಡ್ಬೇಕೋ ಗೊತ್ತಾಗ್ತಿಲ್ಲ ಅಂತ ನಾನು ಅಂತೀನಿ. ಇಲ್ಲ, ನನ್ನ ದೇವ್ರ ಮೇಲೆ ನನಗೆ ನಂಬಿಕೆ ಅದ, ಏನೋ ಒಂದು ಇವತ್ತಲ್ಲ ನಾಳೆ ಆಗುತ್ತೆ ಅಂತ ನಾನು ನಂಬ್ತೀನಿ. ನನ್ನ ಫ್ರೆಂಡ್ಸ್ ಏನಂತಾರೆ ಬಂದು, ಏ ಹಿಂಗಂದ್ರೆ ಆಗಲ್ಲ, ನನ್ಗೊಬ್ಬ ಒಳ್ಳೆ ತಾತನವ್ರು ಗೊತ್ತು, ಅವ್ರ ಹತ್ರ ಹೋಗ್ ಬರೋಣ, ಅವ್ರು ಹೇಳೋ ಪರಿಹಾರನ ನಾವು ಕೇಳ್ಕೊಂಡು ಅದನ್ನ ಮಾಡೋಣ ಅಂತಂದು. ನೀನು ಅವ್ರ ಮಾತಿಗೊಳಗಾಗಿ, ನಾನು ಅವ್ರ ಮಾತಿಗೊಳಗಾಗಿ ನನ್ನ ತಾತನ ಹತ್ರ ಹೋದೆ, ನಾನು ಅವ್ರ ಹತ್ರ ಹೋಗಿ ಅವ್ರ ಮಾಟ ಮಂತ್ರ ಮಾಡೋರ ಹತ್ರ, ಏನೋ ಒಂದು ಪೂಜೆ ಮಾಡೋರ ಹತ್ರ ಹೋಗಿ ನನ್ಗೆ ಹಿಂಗೈತೆ ಅಂದ್ರೆ ಅವ್ರು ಏನ್ ಹೇಳ್ತಾರೆ ಪರಿಹಾರ, 9 ದಿನ ಇದು ಮಾಡಮ್ಮ, ನಿಂಬೆಕಾಯಿ ತಗೊಂಡೋಗು, ಆ ಗುಡಿಗೆ ಹೋಗು, ಈ ಗುಡಿಗೆ ಹೋಗು ಅಂತ ಹೇಳ್ತಾರೆ. ಅದು ಆಗುತ್ತಾ? ಉಲ್ಟಾ ನಂದೇ ರೊಕ್ಕ ಖರ್ಚಾಗುತ್ತೆ, ನಂದೇ ಟೈಮ್ ವೇಸ್ಟ್ ಆಗುತ್ತೆ. ಅದೇ ನಾನು ದೃಢವಾದ ನಂಬಿಕೆಯಿಂದ ಮೊಣಕಾಲು ಹಾಕಿ ಕಣ್ಣೀರಿಟ್ಟು ನಮ್ಮ ಅಪ್ಪನ ಹತ್ರ ನಾನು ಕೇಳಿದ್ರು, ನಮ್ಮ ದೇವ್ರ ಹತ್ರ ನಾನು ಕೇಳಿದ್ರು ಕೊಡಲ್ಲ ಅಂತಾನ. ಒಂದ್ ತಿಂಗಳಲ್ಲಿ ಆಗೋದು ನಾನು ಪದೇ ಪದೇ ನನ್ನ ಮಗಳು ಇಷ್ಟೊಂದು ಕಷ್ಟ ಪಡ್ತಿದ್ದಾಳಪ್ಪ ಅಂತ ಕೊಡ್ತಾನೆ ತಾನೆ. ಸೊ ಸಾಸಿವೆ ಕಾಳಷ್ಟಾದ್ರೂ ಪರವಾಗಿಲ್ಲ, ನಿನ್ಗೆ ನಂಬಿಕೆ ಇಷ್ಟ ಐತ್ರೆ ನೀನ್ ಗಟ್ಟಿಯಿಂದ ಇರು, ನೀನ್ ದೃಢವಾಗಿರು. ನೀನ್ ದೃಢವಾಗಿದ್ರೆ ನಿನ್ ಕಷ್ಟಗಳು ಬೆಟ್ಟದಷ್ಟು ಕಷ್ಟ ಇದ್ರೂನು ನಿನಗ್ ಸಾಸಿವೆ ಕಾಳಷ್ಟೇ ಕಾಣುತ್ತೆ. ನಿನ್ ನಂಬಿಕೆಯಿಂದ ಕಣ್ಣು ಮುಚ್ಕೊಂಡು ನಂಬಿಕೆ, ಹೌದಪ್ಪ ನನ್ ದೇವ್ರ ಮೇಲೆ ನಂಗೆ ನಂಬಿಕೆ ಐತೆ, ನನ್ ದೇವ್ರು ಮಾಡ್ತಾನೆ ಅಂತ ಕಣ್ಣು ಮುಚ್ಕೊಂಡು ನೀನ್ ಆ ಬೆಟ್ಟ ಕಲ್ಲಿದ್ದ ಹೋಗು ಅಂದ್ರೂ ಅದು ಹೋಗ್ತದಂತ. ನಮ್ಮಿಂದ ಆಗದಂಥದ್ದು ಯಾವ್ದು ಇರಲ್ಲ ಅಂತ. ಯಾವಾಗ ಆಗಲ್ಲ? ನಾವು ನಂಬಿಕೆ ಇಟ್ಟಾಗ. ನಮ್ಮ ನಂಬಿಕೆ ಹೆಂಗಿರ್ಬೇಕು? ಗಟ್ಟಿಯಾಗಿರ್ಬೇಕು. ಬಲವಾದ ಭರವಸೆ ಇದ್ದಾಗ ಮಾತ್ರ ನಮ್ಮಿಂದ ಆಗ್ತದೆ. ನಾವ್ ಅಲ್ಪ ವಿಶ್ವಾಸಿಗಳಾಗದೆ ಆದೆ, ಏ ಇಲ್ಲ ಅದು ಆಗಲ್ಲ, ನನ್ ಮೇಲೆ ನಂಗೆ ಅದು ಆಗುತ್ತಾ, ನಾನ್ ಮಾಡ್ತೀನ, ನಾನ್ ಮಾಡಬಲ್ಲೆನಾ ಅಂತ ಅನ್ಕೊಂಡ್ರೆ ಅದು ಆಗಲ್ಲ. ನಾನೇ ಅನ್ಕೊಂಡೆ ಇಷ್ಟು ದಿನ ನನ್ ಪ್ರೇಯರ್ ಮಾಡಕ ಭಯ ಆಗ್ತೈತೆ, ನನ್ಗಾಗಲ್ಲ, ನನ್ ವಾಕ್ಯ ಹೇಳ್ತೀನ, ನನ್ ವಾಕ್ಯ ಹೇಳಬಲ್ಲೆನಾ ಅಂತ. ಯಾಕೆ ಅನ್ಕೊಂಡ್ ನನ್ ಮೇಲೆ ನನಗೆ ನಂಬಿಕೆ ಇದ್ದಿಲ್ಲ. ನಾನ್ ಯಾವಾಗ ನಂಬಿಕೆ ಇಡಕ್ ಸ್ಟಾರ್ಟ್ ಮಾಡ್ದೆ, ಎಲ್ಲರ ಮುಂದೆ ನಿಂತ್ಕೊಂಡು ವಾಕ್ಯ ಹೇಳಕ್ ಧೈರ್ಯವಂತ. ಯಾಕ? ನನ್ನ ಮೇಲೆ ನಾನು ನಂಬಿಕೆ ಇಟ್ಕೊಂಡೆ, ನನ್ ಮೇಲೆ ನಾನು ನಂಬಿಕೆನ ಕಡಿಮೆ ಮಾಡ್ಕೊಳ್ಳಿಲ್ಲ. ನಮ್ಮ ನಂಬಿಕೆ ಕಡಿಮೆ ಆದಾಗ ಮಾತ್ರವೇ ನಮಗೆ ಅನ್ಕೊಂಡಿರೋ ಪ್ರತಿಫಲಗಳು, ನಾವು ಅನ್ಕೊಂಡಿರೋ ಕೆಲ್ಸಗಳು ಆಗಲ್ಲ.
ನಮ್ಮ ನಂಬಿಕೆ ದೃಢವಾಗಿ ಬಲಿಷ್ಠವಾಗಿ ಇದ್ರೆ ನಿಮ್ದು ಎಷ್ಟೇ ದೊಡ್ಡ ಕಷ್ಟ ಇರ್ಲಿ ರೀ, ಅದ್ ಎಂತದೇ ಕಷ್ಟ ಇರ್ಲಿ, ನಿಮ್ ತಂದೆ ಅದನ್ನ ಹೋಗ್ಲಾಡಿಸ್ತಾರೆ. ಆಯ್ತು, ಟೈಮ್ ತಗೋತದ. ಟೈಮ್ ಏನಕ್ಕೆ ತಗೋತದ ಅಂದ್ರೆ ನಿನ್ನ ನಂಬಿಕೆ ಬಲವಾಗಿದೇನೋ ಇಲ್ವೋ ಅಂತ ಪರೀಕ್ಷೆ ಮಾಡ್ಬೇಕು. ಇವಾಗ ನೀನ್ ಬಂದ್ ಕೇಳ್ತೀನಿ, ನಿಮ್ಗೆ ನಂಬಿಕೆ ಉಳ್ಳವ್ರು ಇರ್ತಾರೆ. ಏನಂದ್ರೆ ನನ್ ಕಷ್ಟದಲ್ಲಿ ನನಗ್ ಸಾಲ ಕೊಡ್ತಾರಪ್ಪ ಅನ್ನೋರು ಇರ್ತಾರೆ. ನಿನಗ್ ಆಲ್ಮೋಸ್ಟ್ ಒಂದ್ 4-5 ಜನ ಅಕ್ಕಪಕ್ಕದವ್ರು ಇರ್ತಾರೆ ಮನೆಯವರು. ನೀನ್ ಅವ್ರ ಹತ್ರ, ನಿನ್ಗೆ ಏನೋ ಇವಾಗ ರೊಕ್ಕದ ಸಮಸ್ಯೆ ಇದೆ, ನೀನ್ ಹೋಗಿ ಅವ್ರ ಹತ್ರ ಕೇಳ್ಬೋದಲ್ಲ ಅಕ್ಕಪಕ್ಕದವ್ರ ಹತ್ರ. ನಿನಗ್ ಗೊತ್ತು ಅವ್ರು ನನಗ್ ಕೊಡಲ್ಲ, ಅವ್ರು ನನ್ನ ಹಂಗಿಸ್ತಾರೆ, ನನ್ನ ಹೀಯಾಳಿಸ್ತಾರೆ, ನಿಂದ ಯಾವಾಗ್ಲೂ ಇದೆ ನಿಂದು ಹಣೆ ಬರ ಅಂತಾರೆ ಅಂತ. ನಿನ್ನ ನಂಬಿಕಸ್ಥಳಾದ ನಿನ್ನ ಗೆಳತಿ, ನಿಮ್ಮ ಸ್ನೇಹಿತರು ಯಾರಿರ್ತಾರೆ, ನಿನ್ ಮನೆ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ನಿನ್ನ ಹೀಯಾಳಿಸ್ದೆ, ನಿನ್ನ ಹಂಗಿಸ್ದೆ, ನಿನ್ನನ್ನು ಬಲ ತುಂಬಿಸುವವರು ಯಾರಿರ್ತಾರೆ, ನೀನ್ ಅವ್ರ ಹತ್ರ ಹೋಗ್ತೀಯ ನಿನ್ ಕಷ್ಟ ಅಂದಾಗ. ಹೌದು ತಾನೆ? ಅವ್ರು ನಿನಗ್ ಸಹಾಯ ಮಾಡ್ತಾರ ಅನ್ನೋ ನಿನ್ಗ ನಂಬಿಕೆ ಅವ್ರ ಮೇಲಿದೆ. ಅದೇ ನಂಬಿಕೆ ಅವ್ರು ನಿನಗ್ ಕೊಡ್ತಾರೆ, ದುಡ್ಡು ಕೊಡ್ತಾರೆ, ನೀನ್ ಅವ್ರಿಗೆ ರಿಟರ್ನ್ ಮಾಡ್ತೀವಿ. ಈ ನಂಬಿಕೆ, ಈ ಬಾಂಧವ್ಯ ಏನಿದೆ ಅಲ್ಲ, ನಿಮ್ಮ ಅವರ ನಡುವಿನ ಬಾಂಧವ್ಯ ಏನಿದೆ ಅಲ್ಲ, ಅದು ತಾತ್ಕಾಲಿಕವಾದುದು. ನಾವೇನಂದ್ರೆ ಜಸ್ಟ್ ಈ ಇದೆ, ನಮ್ಮ ತಂದೆ ನಮಗೋಸ್ಕರ ಕಾಯ್ತಿದ್ದಾನೆ. ಏನಂತ, ನನ್ ಮಕ್ಕಳು ಪ್ರವಾಸಕ್ಕೆ ಹೋಗಿದ್ದಾರೆ, ಟೂರ್ಗೆ ಹೋಗಿದ್ದಾರೆ, ಅಲ್ಲೆಲ್ಲ ನೋಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಅಲ್ಲಿ ಇದ್ದಿದ್ದು ಏನೇನ್ ಕೊಟ್ಟಿದ್ದೀನಿ ಅದನ್ನೆಲ್ಲ ಇದು ಎಲ್ಲ ಯೂಸ್ ಮಾಡ್ಕೊಂಡು ಆರಾಮ್ಸಿ ನನ್ ಜೊತೆ ಆಮೇಲೆ ನನ್ ಮನೆಗ್ ಬರ್ತಾರೆ ಅಂತ ನನ್ ತಂದೆ ಕಾಯ್ತಿರ್ತಾನೆ. ಹೌದಾ? ಅದೇ ರೀತಿ ನಮ್ ತಂದೆ ನಮ್ಗೋಸ್ಕರ ನಮ್ಮ ಮೇಲೆ ನಂಬಿಕೆ ಇಟ್ಟು ನನ್ ಮಕ್ಳು ನನ್ನ ಹತ್ರನೇ ಬರ್ತಾರೆ ಅನ್ನೋ ನಂಬಿಕೆಯಿಂದ ನಮ್ ತಂದೆ ಇರ್ಬೇಕಾದ್ರೆ ನಾವು ಈ ತಾತ್ಕಾಲಿಕ ಮನುಷ್ಯರಲ್ಲಿ ತಾತ್ಕಾಲಿಕ ವಸ್ತುಗಳ ಮೇಲೆ ನಂಬಿಕೆ ಇಡ್ತೀವಿ, ದೇವ್ರ ಹತ್ರ ನಂಬಿಕೆ ಇಡಲ್ಲ. ದೇವ್ರೇನ್ ಕೇಳಿಸ್ಕೊತಾನಪ್ಪ, ದೇವ್ರು ಕೇಳಿಸ್ಕೊತಾನ, ಹಿಂಗೆ ಏನೋ ಒಂದ್ ಅನ್ಕೋತಿರ್ತೀವಿ ನಾವ್. ಏನೋ ಒಂದು ದೃಢವಾಗಿ ಇಟ್ಕೋಬೇಕಂದಾಗ ಸಾತಾನ್ ಬಂದ್ ಏನ್ ಮಾಡ್ತಾನೆ, ನಿನ್ ದೇವ್ರು ನಿನಗಿದ್ದಾನ. ನಮ್ಮಲ್ಲೇ ಆಲೋಚನೆ ಬರ್ತವೆ. ನನ್ ಫ್ರೆಂಡ್ಸ್ ಹೇಳ್ತಾರೆ, ಏ ನಿನ್ ದೇವ್ರು ಮಾಡ್ತಾನ ಇಂಥವೆಲ್ಲ, ಇದೆಲ್ಲ ನಂಬ್ತೀಯ ನೀನು, ನಮ್ಮಲ್ಲಿ ಬಾ, 9 ದಿನ ಪೂಜೆ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ, ಹಿಂಗ್ ಹೇಳೋರು ಇರ್ತಾರೆ. ಇದನ್ನ ಏನ್ ಮಾಡ್ಬೇಕಂದ್ರೆ ಎಷ್ಟೇ ಮಂದಿ ಬಂದ ನಿನಗ್ 100 ಹೇಳಿರಿ, ನಿನಗ್ 100 ಹೇಳಿ ಅದು ಮಾಡ್ಬೇಡ ಇದ್ ಮಾಡ್ಬೇಡ, ನಿಮ್ ದೇವ್ರು ಅದಕ್ಕೆ ಹೇಳಲ್ಲ ಇದಕ್ಕೆ. ನಿನ್ನ ನಂಬಿಕೆ ದೃಢವಾಗಿರ್ಬೇಕು. ದೃಢವಾಗಿದ್ರೆ ನಿನ್ ಕಷ್ಟ, ನಿಂದು ಎಂತದೇ ರೋಗ ಇರ್ಲಿ ಅದು ಗುಣವಾಗ್ತದಂತ. ಗುಣವಾದ್ರೆ ಎಲ್ಲೋ ಒಂದು ಕೇಳಿದ್ದು ನೀವು ಏನಂದ್ರೆ, ಅವ್ರಿಗೆ ಚಿಕ್ಕ ಹುಡುಗಿ, ಅವರು ಏನಂದ್ರೆ ಅವ್ರು ಯಾವ್ದೋ ಬೇರೆ ಜನ, ಚಿಕ್ಕ ಹುಡುಗಿ ಇದ್ಲಂತೆ. ಅವಳು ಚಿಕ್ಕ ವಯಸ್ಸಿಂದನೂ ಒಂದು ಸಾಂಗ್ ಕೇಳ್ತಿದ್ಲಂತೆ. ಅವಳೊಂದು 6 ವರ್ಷ ಏನು 7 ವರ್ಷ ಇರ್ಬೇಕಾದ್ರೆ, ಅಂದ್ರೆ ರೀಸೆಂಟ್ ಆಗಿ ಒಂದು ಹಾಡು ಕೇಳ್ತಿದ್ಲಂತೆ. ಯಾವ್ದು ನಮ್ದು ಇದೆ ಅಲ್ಲ, ನಾ ಬ್ರತುಕು ದಿನಮುಲು ಅಂತ, ಅದು ಸಾಂಗ್ ಕೇಳ್ತಿದ್ಲಂತೆ. ಆ ಸಾಂಗ್ ಕೇಳ್ತಿರ್ಬೇಕಾದ್ರೆ ಆ ಸಾಂಗ್ ಅಲ್ಲಿ ಏನಂದ್ರೆ, ಅದು ಸಾಂಗ್ ಯಾರು ಮಾಡಿದಾರಲ್ಲ ಅದ್ರ ಥೀಮ್ ಏನಂದ್ರೆ, ಅದು ಹಾಡಲ್ಲಿ ಇರ್ಬೇಕಾದ್ರೆ ಬ್ರೈನ್ ಟ್ಯೂಮರ್ ಇರುತ್ತೆ ಅಂತ. ಅವಳು ಆ ಸಾಂಗ್ ಕೇಳ್ತಿರ್ಬೇಕಾದ್ರೆ 2 ವರ್ಷ ಆದ್ಮೇಲೆ ಅವ್ರ ಮನೆಯವ್ರಿಗೆ ಏನ್ ಗೊತ್ತಾಗುತ್ತಂತೆ, ಬ್ರೈನ್ ಟ್ಯೂಮರ್ ಐತೆ ಅವ್ರಿಗೆ ಅಂತ ಗೊತ್ತಾಗುತ್ತಂತ.
ಬ್ರೈನ್ ಟ್ಯೂಮರ್ ಆದಂದ್ರೆ ಅವ್ರೇನ್ ಮಾಡ್ತಾರೆ, ನನ್ನ ಮಗಳು ಇಷ್ಟು ವರ್ಷದಿಂದ ಈ ಸಾಂಗ್ ಕೇಳ್ತಿದ್ದಾಳೆ, ಈ ಸಾಂಗ್ ಕೇಳಿದ್ರಿಂದಾನೇ ನನ್ನ ಮಗಳಿಗೆ ಹಿಂಗಾಯ್ತಾ ಅಂತಂದು ಅವ್ರು ಒಂದು ಯೋಚನೆದಲ್ಲಿ ಇರ್ತಾರಂತೆ. ಆಮೇಲೆ ಎಷ್ಟೋ ಗುಡಿ ಅದು ಇದು ಎಲ್ಲ ಕಡೆ ತಿರುಗಿ ನೋಡೋದು, ಅದು ಚಿಕ್ಕ ಹುಡುಗಿ, ಆ ಹುಡುಗಿಗೆ ಏನಂದ್ರಂತೆ, ವೈಜಾಗ್ ಹೈದ್ರಾಬಾದ್ ಎಲ್ಲ ತಿರುಗಿ ನೋಡಿದ್ರೆ ಹುಡುಗಿಗೆ ಆಪರೇಷನ್ ಮಾಡ್ಬೇಕಂದಂತೆ. ಚಿಕ್ಕ ಹುಡುಗಿಗೆ ಆಪರೇಷನ್ ಮಾಡಿದ್ರೆ ಹೆಂಗ್ ತಡ್ಕೋತಾಳ? ಅಲ್ಲಿ ತಡ್ಕೊಳಂಗಿಲ್ಲ. ಅದಕ್ಕೆ ಅವ್ರು ಏನಂದಂತೆ, ಆಯ್ತು ಸರಿ ಗುಡಿ ಗುಂಡಾರ ತಿರ್ಗಾಡಂತೆ ಎಲ್ಲಾನು ತಿರುಗಿ ನೋಡಿದ್ರಂತೆ. ತಿರುಗಿ ನೋಡಿದ್ರೆ ಅವ್ರಿಗೆ ಎಲ್ಲೂ ಇದಾಗ್ಲಿಲ್ಲ. ಲಾಸ್ಟ್ಗೆ ಚರ್ಚಿಗೆ ಹೋದ್ರಂತೆ ಅವ್ರು. ಚರ್ಚಿಗೆ ಹೋಗಿ ಮೊಣ್ಕಾಲ್ ಹಾಕಿ ಪ್ರೇಯರ್ ಮಾಡಿದ್ರಂತೆ. ಎಷ್ಟು ಒಂದ್ ವಾರ ಕಂಟಿನ್ಯೂ ಹೋಗಿ ಅಳ್ಕೊಂತ ಅವ್ರಮ್ಮ ಅಳ್ಕೊಂತ, ನನ್ನ ಮಗಳಿಗೆ ಏನಪ್ಪ ಹಿಂಗಾಯ್ತು ಅಂತ ಅಳ್ಕೊಂತ ಇದು ಪ್ರೇಯರ್ ಮಾಡಿದ್ರಂತೆ. ಪ್ರೇಯರ್ ಮಾಡಿದಾದ್ಮೇಲೆ ಬೇರೆ ಹೈದ್ರಾಬಾದ್ ವೈಜಾಗ್ ಬಿಟ್ಟು ಬೇರೆ ಊರಿಗೆ ಹೋದ್ರಂತೆ. ಬೇರೆ ಊರಿಗೆ ಹೋಗಿ ಇನ್ನೊಂದ್ಸರ್ತಿ ಚೆಕಪ್ ಮಾಡಿದ್ರಂತೆ. ಅವಳಿಗೆ ಆ ಹುಡುಗಿಗೆ ಅವಾಗ ಬಂದಿದ್ದೇನ್ ಗೊತ್ತಾ, ನಿಮ್ಮ ಮಗಳಿಗೆ ಬ್ರೈನ್ ಕ್ಯಾನ್ಸರ್ ಅಂತಂದು ಏನೂ ಇಲ್ಲ, ನಾರ್ಮಲ್ ಕ್ಯಾನ್ಸರೇ ಐತೆ, ಅದನ್ನ ಹಬ್ಬ ಅಂದ್ರೆ 3 ತಿಂಗಳಾಗ ಮೆಡಿಸಿನ್ ಕೊಟ್ಟು ಗುಣ ಮಾಡ್ಬೋದಂತ. ಅಲ್ಲ ರೀ, ಗುಡಿ ಗುಂಡಾರಗಳನ್ನ ತಿರುಗಿದರು, ಎಷ್ಟೋ ಆಸ್ಪತ್ರೆಗೆ ಹೋದ್ರು, ಎಷ್ಟು ಮಂದಿ ಅಂದ್ರಂತೆ ಸರ್ಜರಿ ಮಾಡಿದ್ರೆ ಮಾತ್ರ ನಿನ್ ಮಗಳು ಉಳಿಯಲ್ಲ ಅಂದ್ರಂತೆ. ಒಂದು ವಾರ ಪ್ರೇಯರ್ ಮಾಡಿದ ತಕ್ಷಣ ಅವ್ರ ಹುಡುಗಿಗೆ ಬ್ರೈನ್ ಟ್ಯೂಮರೇ ಇಲ್ಲ ಅಂತ ಗೊತ್ತಾಯ್ತು ಅಂದ್ರೆ ನಮ್ಮಪ್ಪ ಎಷ್ಟೆಲ್ಲ ಅದ್ಭುತ ಕಾರ್ಯಗಳು ಮಾಡ್ತಾರೆ. ಅದ್ಯಾವ್ದೋ ಅನ್ಯ ಜನರಿಗೆ ಮಾಡಿದಾರಂತೆ, ನಮಗ್ ಮಾಡಲ್ವಾ? ನಮ್ ನಂಬಿಕೆ ಹೆಂಗಿತ್ತು, ಅವ್ರ ನಂಬಿಕೆ ಹೆಂಗಿತ್ತು, ದೇವಾ ಎಲ್ಲಾನು ಬಿಟ್ಟು ನಿನ್ನ ಹತ್ರ ಬಂದಿದ್ದೀನಿ, ನನಗಿರೋದ್ ನೀನ್ ಒಂದೇ ದಾರಿ, ನಿನ್ನ ಮೇಲೆ ಇರೋ ಅಂತ ಅವ್ರು ಎಷ್ಟು ದೃಢವಾಗಿದ್ರು ಅಂದ್ರೆ ನನಗ್ ಬೇರೆ ದಿಕ್ಕೇ ಇಲ್ಲಪ್ಪ ನಿನ್ನ ಬಿಟ್ರೆ ಅನ್ನೋ ಲೆವೆಲ್ ಆಗ ಅವ್ರದ್ದಿತ್ತು ನಂಬಿಕೆ. ಹಂಗಾಗಿ ಏನ್ ಮಾಡ್ದೆ ಅಪ್ಪ, 3 ತಿಂಗಳಲ್ಲಿ ನಿನ್ ಮಗಳನ್ನ ಸ್ವಸ್ಥ ಮಾಡ್ತೀನಿ, ಯಾವುದೇ ಆಪರೇಷನ್ ಇಲ್ಲಾರ್ದೆ ಸ್ವಸ್ಥ ಮಾಡ್ತೀನಿ ಅಂತಂಗೆ ಹೇಳ್ತು. ಇಂಥ ಅದ್ಭುತ ಕಾರ್ಯಗಳನ್ನ ಮಾಡಿದ್ದು ನಮ್ ತಂದೆ, ಪರಲೋಕದಲ್ಲಿರೋ ತಂದೆ. ನಮ್ಮ ಕಷ್ಟಗಳು ಈ ಚಿಕ್ಕ ಪುಟ್ಟ ಕಷ್ಟಗಳ್ರಿ 2 ತಿಂಗಳಲ್ಲಿ ಮುಗ್ದೋಗುತ್ತೆ, ಹಬ್ಬಬ್ಬನ ಒಂದ್ ವರ್ಷದಲ್ಲಿ ಮುಗ್ದೋಗುತ್ತೆ. ಅದನ್ನೆಲ್ಲ ತೀರ್ಸಲ್ವಾ? ಎಲ್ಲಾನು ತೀರಿಸ್ತಾನೆ. ನಂಬಿಕೆ ಮಾತ್ರ ಗಟ್ಟಿಯಾಗಿರ್ಬೇಕು. ಇವಾಗ ನೆಕ್ಸ್ಟ್ ನೋಡ್ಕೊಳ್ಳೋಣ, ನಾವು ಅಲ್ಪ ವಿಶ್ವಾಸಿಗಳಾದ್ರೆ ಏನಾಗುತ್ತೆ ಅನ್ನೋದು ನೋಡ್ಕೊಳ್ಳೋಣ. ನಂಬಿಕೆ ಇಟ್ರೆ ಏನೇನಾಗುತ್ತೆ, ಎಂತ ಅದ್ಭುತ ಕಾರ್ಯಗಳಾಗುತ್ತೆ, ಎಂತ ನಮ್ಮ ಕಷ್ಟಗಳಿದ್ರು ದೂರ ಹೋಗ್ಲಾಡಿಸ್ತಾನೆ ಅಂತ ಗೊತ್ತು. ಇವಾಗ ಅಲ್ಪ ವಿಶ್ವಾಸಿಗಳಾದ್ರೆ ಏನಾಗುತ್ತೆ ಅಂತ ನೋಡೋಣ. ಮತ್ತಾಯನು ಬರೆದ ಸುವಾರ್ತೆ 14ನೇ ಅಧ್ಯಾಯ 27ನೇ ವಚನದಿಂದ 31ನೇ ವಚನದವರೆಗೂ.
ಕೂಡಲೇ ಯೇಸು
ಕೂಡಲೇ ಯೇಸು
ಮಾತಾಡಿ ಅವರಿಗೆ, ಧೈರ್ಯವಾಗಿರಿ, ನಾನು ಅಂಜಬೇಡಿರಿ ಎಂದು ಹೇಳಿದನು. ಅದಕ್ಕೆ ಪೇತ್ರನು, ಸ್ವಾಮಿ, ನೀನೇ ಆದರೆ ನನಗೆ ನೀರಿನ ಮೇಲೆ ನಡೆದು ನಿನ್ನ ಬಳಿಗೆ ಬರುವುದಕ್ಕೆ ಅಪ್ಪಣೆ ಕೊಡು ಅನ್ನಲು ಆತನು ಬಾ ಅಂದನು. ಆಗ ಪೇತ್ರನು ಯೇಸುವಿನ ಬಳಿಗೆ ಹೋಗುವುದಕ್ಕೆ ದೋಣಿಯಿಂದ ಇಳಿದು ನೀರಿನ ಮೇಲೆ ನಡೆದನು. ಆದರೆ ಗಾಳಿಯನ್ನು ನೋಡಿ ಭಯಪಟ್ಟು ಮುಳುಗುತ್ತಾ, ಸ್ವಾಮಿ, ನನ್ನನ್ನು ಕಾಪಾಡು ಎಂದು ಕೂಗಿಕೊಂಡನು. ಆ ಕ್ಷಣವೇ ಯೇಸು ಕೈಚಾಚಿ ಅವನನ್ನು ಹಿಡಿದು, ಅಲ್ಪವಿಶ್ವಾಸಿಯೇ, ಯಾಕೆ ಸಂದೇಹಪಟ್ಟಿ ಎಂದು ಹೇಳಿದನು.
ನೋಡಿ, ಇಲ್ಲೇನಾಗುತ್ತೆ ಅಂದ್ರೆ ಅವರು ಸಮುದ್ರದಲ್ಲಿ ಟ್ರಾವೆಲ್ ಮಾಡ್ತಿರ್ತಾರೆ, ಹೋಗ್ತಿರ್ತಾರೆ ಸಮುದ್ರದಿಂದ. ಸಮುದ್ರದಿಂದ ಹೋಗ್ಬೇಕಾದ್ರೆ ಅವರಿಗೆ ಒಂದು ನೀರಿನಲ್ಲಿ ನಡ್ಕೊಂಡು ಬರುವ ಮನುಷ್ಯ ಕಾಣ್ತಾನೆ. ಅದನ್ನ ನೋಡಿ ಅವರು ದೆವ್ವ ಎಂದು ಭಯ ಪಡ್ಕೋತಾರೆ. ಭಯ ಪಡ್ಕೊಂಡು ಅವರು ಗಾಬರಿಯಿಂದ ಅಂಜ್ಕೋತಿರ್ಬೇಕಾದ್ರೆ ಯೇಸು ಮಾತಾಡ್ತಾನೆ. ಮಾತಾಡಿ ಅವ್ರಿಗೆ ಏನ್ ಹೇಳ್ತಾನೆ? ಧೈರ್ಯವಾಗಿರಿ, ಅದು ನಾನೇ, ಅಂಜಬೇಡಿರಿ ಎಂದು ಹೇಳ್ತಾನೆ. ಅದಕ್ಕೆ ಪೇತ್ರನ್ ಏನಂತ ಹೇಳ್ತಾನಂದ್ರೆ, ಸ್ವಾಮಿ, ನೀನೇ ಆದರೆ ನನಗೆ ನೀರಿನ ಮೇಲೆ ನಡೆದು ನಿನ್ನ ಬಳಿಗೆ ಬರುವುದಕ್ಕೆ ಅಪ್ಪಣೆ ಕೊಡು ಅನ್ನುತ್ತಾನೆ. ಏನಂತಾನೆ? ಆಗ ಯೇಸು ಏನ್ ಹೇಳ್ತಾನೆ? ಆತನು ಬಾ ಅಂತ ಕರೀತಾನೆ. ಬಾಪ್ಪ, ನನ್ನ ಹತ್ರ, ನನ್ನ ಬಳಿಗೆ ಬಾ, ನಾನು ಅಪ್ಪಣೆ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಪೇತ್ರ ಏನ್ ಮಾಡ್ತಾನೆ ಅಂದ್ರೆ, ದೇವರ ಮೇಲೆ ನಂಬಿಕೆ ಇಟ್ಟು ಏನ್ ಮಾಡ್ಬಿಡ್ತಾನೆ? ಇಳಿತಾನೆ. ಏನಿಂದ? ಹಡಗಿಂದ, ದೋಣಿಯಿಂದ ಇಳಿದ್ಬಿಡ್ತಾನೆ. ಇಳಿದು ನಡಿಯಕ್ ಹೋಗ್ತಾನೆ. ಒಂದೆರಡು ಹೆಜ್ಜೆ ನಡೆದಿರ್ತಾನೆ. ಅವನ್ ಏನ್ ಮಾಡ್ತಾನೆ ಅಂದ್ರೆ, ಅವನ ದೃಷ್ಟಿನ ಏನ್ ಮಾಡ್ತಾನೆ? ದೇವರಿಂದ ಸೈಡಿಗೆ ಸರ್ಸ್ಬಿಡ್ತಾನೆ. ಗಾಳಿ ನೋಡ್ಬಿಡ್ತಾನೆ. ಜೋರಾಗಿ ಬರ್ತಿರೋ ಗಾಳಿ ನೋಡಿ ಏನ್ ಮಾಡ್ತಾನೆ? ಭಯ ಪಡ್ತಾನೆ. ಭಯ ಪಟ್ಟು ಏನಾಗುತ್ತೆ ಅಂದ್ರೆ ಮುಳುಗಕ್ ಸ್ಟಾರ್ಟ್ ಮಾಡ್ತಾನೆ. ಮುಳುಗಕ್ ಸ್ಟಾರ್ಟ್ ಮಾಡಿದಾಗ ಏನಾಗುತ್ತಾ? ಸ್ವಾಮಿ, ನನ್ನನ್ನು ಕಾಪಾಡು ಅಂತ ಕೂಗಕ್ ಸ್ಟಾರ್ಟ್ ಮಾಡ್ತಾನೆ. ಕೂಗಕ್ ಸ್ಟಾರ್ಟ್ ಮಾಡಿದಾಗ ಅದೇ ಕ್ಷಣ ಏನ್ ಮಾಡ್ತಾನ? ಏಸು ಕೈ ಚಾಚಿ ಅವನನ್ನು ಹಿಡಿತಾನ. ಕೈ ಚಾಚಿ ಅವನನ್ನು ಹಿಡಿದು ಅವನಿಗೆ ಏನ್ ಹೇಳ್ತಾನ? ಅಲ್ಪ ವಿಶ್ವಾಸಿಯೇ. ಏನಂತಾನೆ? ಅಲ್ಪ ವಿಶ್ವಾಸಿಯೇ, ಯಾಕೆ ಸಂದೇಹ ಪಟ್ಟೆ? ಅವನೇನ್ ಮಾಡ್ದ ಅಂದ್ರೆ ಸಂದೇಹ ಪಡ್ತಾನೆ. ನನ್ನಿಂದ ಆಗ್ತದ, ನಾನ್ ನೀರಿನ ಮೇಲೆ ನಡೀತಾನ ಅಂತ ಅವನ ಮೇಲೆ ಅವನೇ ಸಂದೇಹ ಪಡ್ತಾನೆ. ಅಂದ್ರೆ ಇವಾಗ ನೋಡು, ನಮ್ಮ ಮೇಲೆ ನಾವೇ ಸಂದೇಹ ಪಟ್ರೆ ಏನಾಗುತ್ತೆ? ನಮ್ ತಂದೆ ಮೇಲೇನೂ ಸಂದೇಹ ಪಟ್ಟಂಗೆ ಅಲ್ವಾ? ಇವಾಗ ಏನೋ ನಾವು ಕೆಲ್ಸಕ್ಕೆ ಹೋಗ್ತಿರ್ತೀವಿ, ಅದ್ ನಮ್ಗ್ ಗೊತ್ತು, ನಮ್ ತಂದೆ ನಮಗ್ ಮಾಡ್ತಾನೆ ಅಂತ ಗೊತ್ತು. ಅಂದ್ರೂ ನಾವೇನ್ ಮಾಡ್ತೀವಿ?